ಎರಡು ವರ್ಷ ಶಿಕ್ಷಣ ಸಚಿವರಾಗಿ ಕೆಲಸ ಮಾಡಿದ್ದು ಫೋಕಸ್ ಇಟ್ಕೊಂಡು ಕೆಲಸ ಮಾಡಲಾಗ್ತಾ ಇದೆ. ಬೀಜ ಬಿತ್ತನೆಯಾಗಿ ಗೊಬ್ಬರ ಹಾಕಿದ ಮೇಲೆ ಫಲ ಸಿಗುವ ಇಲಾಖೆ ಆಗಿರೋದ್ರಿಂದ ತಕ್ಷಣ ಫಲ ಕೊಡುವ ಇಲಾಖೆ ನನ್ನದಲ್ಲ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನ್ನ ಮೇಲೆ ವಿಶ್ವಾಸ ಇಟ್ಟು ಸಿಎಂ, ಡಿಸಿಎಂ ಕೆಲಸ ಮಾಡಲು ಹೇಳಿದ್ದಾರೆ. ಸಂವಿಧಾನ ಪೀಠಿಕೆ, ಪ್ರೀ ಫ್ರೀ ಎಕ್ಸಾಮ್, ವೆಬ್ಕಾಸ್ಟಿಂಗ್ ಇವೆಲ್ಲ ಮಾಡಿದಾಗ ಟೀಕೆ ಟಿಪ್ಪಣಿ ಬಂದಿತು. ಗ್ರೇಸ್ ಮಾರ್ಕ್ ನೀಡುವ ವಿಚಾರದಲ್ಲಿ ಟೀಕೆ ಟಿಪ್ಪಣಿ ಬಂದಿತು. ಎರಡನೇ ಪರೀಕ್ಷೆಯಲ್ಲಿ ಎಪ್ಪತ್ತು ಪರ್ಸೆಂಟ್ ಪಾಸ್ ಆಗಿದ್ದಾರೆ. ಪರೀಕ್ಷೆ ಶುಲ್ಕ ಪಡೆದಿರಲಿಲ್ಲ. ದೇಶದಲ್ಲಿ ಫ್ರೀ ಎಕ್ಸಾಮ್ ಪಾಲಿಸಿ ಮಾಡಿರೋದು ನಾವೊಬ್ಬರೇ ಅಂತ ಮಧು ಬಂಗಾರಪ್ಪ ತಿಳಿಸಿದರು. ಇನ್ನು ಟೀಕೆ ಟಿಪ್ಪಣಿ ಮಾಡುವವರಿಗೆ ನನ್ನ ಕೆಲಸ ಉತ್ತರ ನೀಡಿದೆ. ನನ್ನ ಹೇರ್ ಸ್ಟೈಲ್, ಭಾಷೆಗಳ ಬಗ್ಗೆ ಹಗುರವಾಗಿ ಮಾತನಾಡಲಾಗಿತ್ತು. ಟೀಕೆ ಮಾಡಿದವರಿಗೆ ಉತ್ತರ ನಾನು ಕೊಟ್ಟಿಲ್ಲ, ಮಕ್ಕಳು ಉತ್ತರ ಕೊಟ್ಟಿದ್ದಾರೆ. ಪ್ರಸ್ತುತ ವರ್ಷದಲ್ಲಿ ಎಂಬತ್ನಾಲ್ಕು ಸಾವಿರ ಮಕ್ಕಳು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಾರೆ ಎಂದರು. ಇನ್ನು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಮೂವತ್ತಾರು ಪರ್ಸೆಂಟ್ ಸರ್ಕಾರಿ ಶಾಲೆ ಮಕ್ಕಳು ಎರಡನೇ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಾರೆ. ತಲಾ ಇಪ್ಪತ್ತೆಂಟು ಪರ್ಸೆಂಟ್ ಖಾಸಗಿ ಮತ್ತು ಅನುದಾನಿತ ಶಾಲೆಗಳ ಮಕ್ಕಳು ಪಾಸಾಗಿದ್ದಾರೆ. ಮಕ್ಕಳನ್ನ ಶಾಲೆಗೆ ಸೇರಿಸೋದು ಸಾಧನೆ ಅಲ್ಲ, ದಿನಾ ಶಾಲೆಗೆ ಕಳಿಸೋದು ಸವಾಲು ಅಂತ ತಿಳಿಸಿದ್ರು. ಇನ್ನು ಕ್ಯಾನ್ಸರ್ ರೆಸಿಡೆನ್ಷಿಯಲ್ ಶಾಲೆ ಆರಂಭಿಸುವ ಯೋಜನೆಯಿಂದ ಮೂರು ಸಾವಿರದ ಐನೂರು ಜನ ಮಕ್ಕಳಲ್ಲಿ ಕ್ಯಾನ್ಸರ್ ಇರೋದ್ರಿಂದಾಗಿ ಅಂದಾಜಿಸಲಾಗ್ತಾ ಇದೆ. ಕ್ಯಾನ್ಸರು ಕ್ಯೂರಬಲ್ ಆಗಿರೋದ್ರಿಂದ ಚಿಕಿತ್ಸೆ ಜೊತೆಗೆ ಶಿಕ್ಷಣ ನೀಡಲಾಗ್ತಾ ಇದೆ. ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆ ಬಳಿ ಆರಂಭಿಸುವ ಯೋಚಿಸಲಾಗ್ತಾ ಇದೆ. ಎನ್ಜಿಒ ಅವರ ಜೊತೆ ಇದನ್ನ ನಡೆಸಲಾಗ್ತಾ ಇದೆ. ಒಂದು ಸಾವಿರ ಮಕ್ಕಳಿಗೆ ಕ್ಯಾನ್ಸರ್ ಮಕ್ಕಳಿಗೆ ಶಾಲೆ ಆರಂಭವಾಗ್ತಾ ಇದ್ದು, ಮಿನಿ ಬಸ್ ಮತ್ತು ಕಾರಿನಲ್ಲಿ ಬರುತ್ತಾರೆ. ಪ್ರೈಮರಿಯಿಂದ ಎಸ್ಎಸ್ಎಲ್ಸಿವರೆಗೆ ತರಗತಿಗಳಿರ್ತದೆ. ಕಟ್ಟಡ ಸಿಕ್ಕರೆ ಈ ಜುಲೈನಲ್ಲಿ ಆರಂಭಿಸುವ ಯೋಜನೆ ಇದೆ ಅಂತ ತಿಳಿಸಿದ್ರು. ಇನ್ನು ಇನ್ಫೋಸಿಸ್ನಿಂದ ಇನ್ನೂರು ಕೋಟಿ ಬಂಡವಾಳ ಹೂಡಲು ಮುಂದಾಗಿದ್ದಾರೆ. ಡಯಟ್ ಶಿಕ್ಷಕರಿಗೆ ಜಿಲ್ಲೆ ವರ್ಸ್ಟ್ ಶಾಲೆಯನ್ನ ಅಭಿವೃದ್ಧಿಪಡಿಸುವ ಗುರಿಯನ್ನ ನೀಡಲಾಗ್ತಾ ಇದೆ. ಇಲ್ಲವೆಂದ್ರೆ ಆ ಶಿಕ್ಷಕರು ಡಯಟ್ನಿಂದ ಹೊರಗೆ ಹೋಗಲಿದ್ದಾರೆ. ಕೆಲ ಶಾಲೆಯಲ್ಲಿ ಸ್ಟುಡಿಯೋ ಸ್ಟುಡಿಯೋವನ್ನ ಆರಂಭಿಸಲಾಗ್ತಾ ಇದೆ. ಅಜೀಬ್ ಫ್ರೆಜಿ ಮತ್ತು ಇನ್ಫೋಸಿಸ್ನ ಜೊತೆ ಹದಿನೈದು ಸಾವಿರ ಶಿಕ್ಷಣ ತರಬೇತಿ ನೀಡಲಾಗ್ತಾ ಇದೆ ಎಂದ ಸಚಿವರಿಗೆ ಮಾಧ್ಯಮದವರು ಡಯಟ್ನವರು ನಮಗೆ ಸಹಾಯ ಮಾಡ್ತಿಲ್ಲ ಎಂಬ ದೂರಿದೆ ಎಂಬ ಪ್ರಶ್ನೆಗೆ ನನ್ನ ಗಮನಕ್ಕೆ ಬಂದಿಲ್ಲ, ಜರುಗಿಸುವುದಾಗಿ ಅಂತ ತಿಳಿಸಿದ್ರು.
ಆದರೆ ರೆಸಿಡೆನ್ಸಿಗೆ ಬರೋದಕ್ಕೆ, ಯಾಕೆಂದರೆ ಐದನೇ ಕ್ಲಾಸ್ ಆರನೇ ಕ್ಲಾಸ್ ಮಕ್ಕಳವರೆಗೂ ಅಂತ ಹೇಳಿದಾಗ ಅವರಿಗೆ ತಂದೆ ತಾಯಿಯವರು ಬರಬೇಕಾಗ್ತದೆ, ಅವ್ರಿಗೂ ನಾವು ಊಟದ ವ್ಯವಸ್ಥೆ ಮಾಡಬೇಕಾಗ್ತದೆ. ಸೊ ಒಂದು ಬಿಲ್ಡಿಂಗು ಅವರಿಗೆ ಉಳ್ಕೊಳ್ಳೋದಕ್ಕೆ, ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ, ಟ್ರೀಟ್ಮೆಂಟು ನಡೀತಾ ಇರುತ್ತೆ, ಎಜುಕೇಷನು ಕೂಡ. ಯಾಕೆ ಅಂದರೆ cancer is curable, cancer is curable ಇರೋದ್ರಿಂದ ಮಕ್ಕಳು ಆ ವಯಸ್ಸಲ್ಲಿ ಮುಂದೆ ಹೋದ ತಕ್ಷಣ ಅವರಿಗೆ ಶಿಕ್ಷಣದಲ್ಲಿ ವಂಚಿತರಾಗಬಾರ್ದು ಅಂಥೇಳಿ ಫಸ್ಟ್ ಕ್ಯಾನ್ಸರ್ ಶಾಲೆಗಳನ್ನು ನಾವು ಬೆಂಗಳೂರಲ್ಲಿ ಕಿದ್ವಾಯಿ ಹತ್ತಿರ, ನಾನಾಗಲೇ ಹುಡ್ಕ ಕೇಳಿದ್ದೀನಿ ನನ್ನ ಒಂದು ಇದರಲ್ಲಿ, ಅದಕ್ಕೆ ನಾನು ಅಲ್ಲಿ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿಲ್ಲ ಇನ್ನು ಇದ್ರ ಬಗ್ಗೆ, ಅಲ್ಲಿ ಅಫಿಷಿಯಲಾಗಿ ಉದ್ಘಾಟನೆ ಟೈಮಲ್ಲಿ ಮಾಡಬೇಕಂತ ನಿಮ್ಮ ಮೂಲಕ ಹೇಳಲಿಕ್ಕೆ. ಯಾಕೆಂದರೆ ಎರಡು ವರ್ಷಕ್ಕೆ ನಾವು ಏನಾದ್ರು ಬದಲಾವಣೆಯನ್ನು ಕೊಡಬೇಕಾಗ್ತದೆ, ಎರಡು ವರ್ಷ ಆಯಿತು. ಸೊ ಕ್ಯಾನ್ಸರ್ ಮಕ್ಕಳಿಗೆ ನಾವು ಈ ಶಾಲೆಯನ್ನು ಮಾಡಬೇಕಂತ ಹೇಳಿ ಆದಷ್ಟು ಬೇಗ ಇದ್ದೀವಿ. ಅದನ್ನು ಒಂದು ಶಾಲೆಯನ್ನು ಇಲ್ಲಿ ಮಾಡಿದ ಮೇಲೆ ಆಮೇಲೆ ನೋಡೋಣ, ಯಾಕೆಂದರೆ ಟ್ರೀಟ್ಮೆಂಟ್ is important. Education ಎಲ್ಲಿ ಬೇಕಾದ್ರೆ ಕೊಟ್ಬಿಡ್ಬೋದು, ಟ್ರೀಟ್ಮೆಂಟ್ ಎಲ್ಲಿ ಬೇಕಾದ್ರೆ ಅಲ್ಲಿ ಕೊಡೋದಕ್ಕಾಗೋದಿಲ್ಲ. ಈ ನಿಟ್ಟಿನ ಮೇಲೆ ಭಾಳ ಹತ್ತಿರ, and it's not an emergency heart attack ಥರ ಅರ್ಜೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಲ್ಲ, it's A process. ಒಂದು ವರ್ಷ, ಆರು ತಿಂಗಳು, ಎಂಟು ತಿಂಗಳು ಅದಾದಮೇಲೆ ವಾಪಸ್ ಹೋಗ್ತಾರೆ ಅವ್ರು ಟ್ರೀಟ್ಮೆಂಟ್ ಆದಮೇಲೆ. ಸೊ ಆ ಥರ ಪ್ರೋಸೆಸ್ ಮಾಡಬೇಕಂತ ಇದ್ದೀವಿ. ಆ ಥರ ಈ ಥರ ಕರ್ತವ್ಯ ಮಾಡಬೇಕಾಗತ್ತೆ. ಯಾಕೆಂದರೆ ನನ್ನ ಇಲಾಖೆಯಲ್ಲಿ ಕ್ವಾಲಿಟಿ, ಈಕ್ವಾಲಿಟಿ ಆ್ಯಂಡ್ ಆಕ್ಸೆಸಿಬಿಲಿಟಿ ಅಂತ ನೀವು ಕೇಳಿದಿರೋ ಇಲ್ಲ, ಎರಡು ಮೂರು ಸತಿ ನಾನು ಬೆಂಗಳೂರು ಮಟ್ಟದಲ್ಲಿ ಮಾತಾಡ್ಬೇಕಾದ್ರೆ ನಾನು ಹೇಳಿದ್ದೀನಿ. ಕ್ವಾಲಿಟಿ, ಈಕ್ವಾಲಿಟಿ, ಕ್ವಾಲಿಟಿ ಇರಬೇಕು, ಈಕ್ವಾಲಿಟಿ ಇರಬೇಕು, ಮತ್ತು ಆಕ್ಸೆಸಿಬಿಲಿಟಿ ಅಂದರೆ ಎಜುಕೇಷನಿಗೆ ಆಕ್ಸೆಸಿಬಲ್ ಸಿಗಬೇಕು. ನೀವು ಅವ್ರಿಗೆ ಕ್ಯಾನ್ಸರ್ ಇದೆ, ಇವ್ರ ಹ್ಯಾಂಡಿಕ್ಯಾಪು, ಅವನು ಬಡವ, ಇವನು ನೋ, ಆಕ್ಸೆಸಿಬಲ್ ಇರಬೇಕು. ಆ ನಿಟ್ಟು accessible is most important than these two also. ಯಾಕೆಂದರೆ ಆಕ್ಸೆಸಿಬಲ್ಲೇ ಇಲ್ಲ ಅಂದರೆ ನಿಮ್ಗೆ ಗುಡ್ ಬ್ಯಾಡ್ ಅಗ್ಲಿ ಏನೂ ಸಿಗೋದಿಲ್ಲ. ಅದನ್ನು ಕೊಡಬೇಕಾಗತ್ತೆ. ಅದನ್ನು ಮಾನ್ಯ ಮುಖ್ಯಮಂತ್ರಿ ಕೈಯಲ್ಲೂ ಕೂಡ ನಾವು ಮಾತಾಡಿ ಅದನ್ನು ಫೈನಲೈಸ್ ಮಾಡಿ ಮೋಸ್ಟ್ಲಿ ಜುಲೈ ಒಳಗೆ, if not building ಆಗಲಿಲ್ಲ ಅಂದರೆ ಆ ಪ್ರೋಸೆಸ್ನ ಸ್ಟಾರ್ಟ್ ಮಾಡಬೇಕಂತ ಇದ್ದೀನಿ. ಕ್ಯಾನ್ಸರ್ ಆ ಮಾಡಿರೋದು ನನಗೆ ಎನ್ ಜಿ ಒ ಅವರು ನನಗೆ ಕೊಟ್ಟಿದ್ದಾರೆ. ಎನ್ ಜಿ ಒ ಜೊತೆಗೆ ನಾನು ಇದನ್ನ ವರ್ಕೌಟ್ ಮಾಡ್ತೀನಿ. ಒಬ್ಬರು ಎನ್ ಜಿ ಒ ಅವರು ಯಾರಿಗೆ ಕ್ಯಾನ್ಸರ್ ಆಗಿತ್ತು ಅವರು ಅನುಭವಿಸ್ಬಿಟ್ರು ಇದನ್ನ, ಅದಕ್ಕೆ ಅವ್ರ ಜೊತೆಗೆ ಮಾಡ್ತೀನಿ. ಯಾಕೆಂದರೆ ಅನುಭವ ನನಗಿಲ್ಲ ಕ್ಯಾನ್ಸರ್ ಬಂದು, ಅವ್ರಿಗೆ ಅನುಭವ ಇರುತ್ತೆ. ಅದಕ್ಕೆ ಅವ್ರ ಮುಂದಸ್ಕೆ ಇಟ್ಬಿಟ್ಟು ಅವ್ರಿಗೊಂದು ಪ್ರಾಜೆಕ್ಟ್ ಮಾಡೋಕ್ಕೆ ಹೇಳಿದ್ದೆ. ಅವರೊಂದು ತ್ರೀ ಫೋರ್ ಮಂತ್ಸ್ ತೊಗೊಂಡು ಒಂದು ಪ್ರಾಜೆಕ್ಟ್ ಮಾಡಿದ್ರು. ನಾ ಹೇಳಿದೆ, ನೀವೇನು ಅಂಡರ್ಗೋ ಹೋದ್ರಿ, ಅದನ್ನು ನೀವು ಎಕ್ಸ್ಪೀರಿಯನ್ಸಲ್ಲಿ ನನಗೆ ಕೊಡಬೇಕು, because I don't know. So ಅವ್ರು ಭಾಳ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಸೊ ನನ್ನ ಪ್ರಕಾರ ಅವರು ಅಸೆಸ್ ಮಾಡಿರೋದು ಒಂದು ಮೂರುವರೆ ಸಾವಿರ ಮಕ್ಕಳು ಬರ್ತಕ್ಕಂಥ ಕ್ಯಾಪ ಜಾಸ್ತಿ ಜನರಿಗೆ ಇರ್ಬೋದು, ಆದರೆ ಮೂರುವರೆ ಸಾವಿರ ಮಕ್ಕಳಿಗೆ ಇರಬಹುದು ಸ್ಟಡಿ ಮಾಡೋರಿಗೆ ಆಸೆ ಇದ್ದವರಿಗೆ. ಅದರಲ್ಲಿ ಕೆಲವರು ಆರ್ಥಿಕವಾಗಿ ಚೆನ್ನಾಗಿರ್ತಾರೆ, ಬರ್ತಾರೆ, ಬೆಂಗಳೂರು ಸುತ್ತಮುತ್ತ ಇರ್ತಾರೆ, ಮೈಸೂರಲ್ಲಿ ಇರ್ತಾರೆ, ಟ್ರೀಟ್ಮೆಂಟ್ ತೊಗೊಳ್ತಾರೆ, ಹೋಗ್ತಾರೆ. ಮಲ್ನಾಡು ಕ್ಯಾನ್ಸರ್ ಹಾಸ್ಪಿಟ್ಲಲ್ಲಿ ಇಲ್ಲಿ ತೊಗೊಳ್ತಾರೆ ಕೆಲವರು, ನಾವು ಅಲ್ಲಿವರೆಗೂ ಬರಲ್ಲ ಅಂತ. ಇದೆಲ್ಲ ತೆಗೆದ್ರೆ ಒಂದು ಸಾವಿರದ ಐನೂರು ಮಕ್ಕಳಿಗೆ ನಾವು ಮಾಡ್ಬೋದು. ಅದೇ ನೀನು ನಾನು ನಲ್ವತ್ತಾರು ಸಾವಿರ ಶಾಲೆ ಇಟ್ಕೊಂಡವನು, ನಾವು ಒಂದು ಸಾವಿರದ ಐನೂರು ಮಕ್ಕಳಿಗೆ ಮಾಡೋದಕ್ಕೆ ಹಿಂದೆ ಮುಂದೆ ನೋಡೋದೇ ಇಲ್ಲ. ಅದನ್ನು ಮಾನ್ಯ ಸಿದ್ದರಾಮಯ್ಯವರಂತೂ ನಮಗೇನು ಬೇಕಾದರೆ ಸಹಕಾರವನ್ನು ಕೊಡ್ತಾರೆ. ಅದಕ್ಕೆ ಒಳ್ಳೆಯ ಒಂದು ಗ್ರೌಂಡ್ ಇರಬೇಕು, ಅವ್ರು ಆಟ ಆಡಬೇಕು, ಟ್ರೀಟ್ಮೆಂಟ್ ತೊಗೊಳ್ಬೇಕು, ಓದಬೇಕು, ಅವ್ರ ತಂದೆ ತಾಯಿನೂ ಜೊತೆಗಿರಬೇಕು ಅನ್ನೋದು ಆಸೆ. ಟ್ರೀಟ್ಮೆಂಟ್ ಅಂದ ತಕ್ಷಣ ಪೇಷಂಟ್ ಥರ ನೋಡಬಾರ್ದು. ಅದು ಇದ್ದೇ ಇದೆಯಲ್ಲ ಕಿದ್ವಾಯಲ್ಲಿ. ಅದಕ್ಕೆ ಸ್ಕೂಲ್ನ ನಾನು ಕಿದ್ವಾಯಿ ಹತ್ರ ಹಾಕ್ತಾಯಿದ್ದೀನಿ ನನ್ನ. ಅದಕ್ಕೆ ನಮ್ಮ ಆಫೀಸರ್ಸಿಗೆ ಕಿದ್ವಾಯಿ ಹತ್ರ ನಮ್ಮ ಪ್ರಾಪರ್ಟಿ ಅಂದರೆ ನಮ್ಮ ಸ್ಕೂಲಿಂದ ಅಟ್ಲೀಸ್ಟ್ ಒಂದು ಮೂರು ಎಕರೆ ಇರ್ತಕ್ಕಂಥದ್ದು ಹತ್ತಿರ ಎಲ್ಲಿದೆ, ಪ್ಲಸ್ ಬಸ್ಸು, ಅವರಿಗೆ ಕಾರು ಎರಡನ್ನೂ ಇಡ್ತೀವಿ, ಒಂದು ಮಿನಿ ಬಸ್ಸು ಇದು. ಯಾಕೆಂದರೆ ಅವ್ರನ್ನ ಕರ್ಕೊಂಡು ಹೋಗ್ಬೇಕಲ್ಲ, ಅವ್ರು ಯಾರು ಏನು ಹಾಗೆ ಈ ಡ್ರಿಪ್ಸ್ ಹಾಕ್ಕೊಂಡೆಲ್ಲ ಬರೋರಲ್ಲ, ಅವರು ರೆಗ್ಯುಲರ್ ಟ್ರೀಟ್ಮೆಂಟ್ ತೊಗೊಳ್ತಾರೆ. ತುಂಬ ಸೀರಿಯಸ್ ಇದ್ದರೆ ಹಾಸ್ಪಿಟ್ಲಲ್ಲೇ ಇರ್ತಾರೆ. ಬಟ್ ಊರಲ್ಲಿ ಏನು ಮಾಡಿಬಿಡ್ತಾರೆ, ಹಾಸ್ಪಿಟ್ಲಿಗೆ ಬರೋದಕ್ಕೂ ಕೂಡ ಯೋಚನೆ ಮಾಡಿಬಿಡ್ತಾರೆ. ಅದಾಗಬಾರ್ದು. ಕರೆಕ್ಟ್ ಟೈಮಿಗೆ ಬಂದರೆ ಅವ್ರಿಗೆ ಟ್ರೀಟ್ಮೆಂಟ್ ಸಿಕ್ಕರೆ ಅವ್ರು ಗ್ಯಾರಂಟಿ ಆರಾಮಾಗಿ ಹೆಲ್ತಿಯಾಗಿ ಬದುಕ್ತಾರೆ. ಮಕ್ಕಳು ಬೇಕಾದಷ್ಟು ಜನರಿದ್ದಾರೆ. ನಮ್ಮ ರಾಜ್ಕುಮಾರ್ ಅವ್ರ ಬ್ರದರ್ದು, ನಮ್ಮ ವರ್ಧಣ್ಣವ್ರ ಮ ಮೊಮ್ಮಕ್ಕಳು ನಾವೇ ಟ್ರೀಟ್ಮೆಂಟ್ ಕೊಡ್ಸಿದ್ವಿ. ನನಗೆ ಗೊತ್ತಿದೆ, ನನಗೆ ನಾನು ನೋಡಿದ್ದೀನಿ. ಸೊ ಅಂಥ ಮಕ್ಕಳು ಹಾಗೆ ಕಳ್ಕೊಂಡು ಹೋಗ್ಬಿಟ್ರೆ ನಮ್ಮ ಕಣ್ಣ ಎದುರುಗಡೆ. ಅಪ್ ಟು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ನಾನು ಇವಾಗ ಮಾಡಬೇಕಂತ ಇದ್ದೀನಿ. ನೋಡೋಣ, ಆಮೇಲೆ ಮಕ್ಕಳು ಬಂದರೆ ಅದನ್ನು ಸ್ವಲ್ಪ ಎಕ್ಸಸ್ ಮಾಡಬೇಕಾಗತ್ತೆ. ಇದಕ್ಕೆಲ್ಲ ಏನಂದರೆ <coughs> ಟೀಚಿಂಗು ಟೀಚರ್ಸು ಮಾಡ್ಬೋದು, ಬಟ್ ಸ್ಪೆಷಲ್ ಒಂದು ಅವ್ರನ್ನ ಬೇರೆ ರೀತಿ ನೋಡಬಾರ್ದಲ್ಲ. ಅದಕ್ಕೆ there are specialised teachers for that. ಅವ್ರೇನು ಬೇರೆ ಕ ಹೇಳ್ಕೊಡಲ್ಲ, ಒಂಥರ ನೋಡ್ತೀವಲ್ಲ ನಾವು, ಒಂದದು ಒಂದು ಏನಿದೆಯಲ್ಲ ಅದು ಇರಬಾರ್ದು. ಅದನ್ನು ಒಳ್ಳೆ ರೀತಿ ನೋಡೋದಕ್ಕೆ ಅದಕ್ಕೆ ಒಂದು ಟೆಕ್ನಿಕಲ್ ನಮ್ಮ ರೆಗ್ಯುಲರ್ ಟೀಚರ್ಸ್ ಜೊತೆಗೆ ಆ ಎನ್ ಜಿ ಒನು ಕೂಡ ಇವತ್ತು ಆರ್ಗನೈಸ್ ಮಾಡಿ ಮಾಡ್ತಾ ಇದ್ದಾರೆ. ಇದು ನನಗೆ ಭಾಳ ತೃಪ್ತಿ ತಂದಿದೆ. ಅದು ಅದು ಅನುಷ್ಠಾನಕ್ಕೆ ಬಂದಾಗ ಮಾತ್ರ ಅದು ಖುಷಿ ಪಡ್ಬೋದು. ಸೊ ಅದನ್ನು ಇದನ್ನು ಗೊತ್ತಿಲ್ಲ, ನಾನು ಚೆಕ್ ಮಾಡಬೇಕು ನಾನು ಚೆಕ್ ಮಾಡಬೇಕು. ಬಟ್ ನಾವು ಏನಾರು ಒಂದು ಮಾಡಬೇಕು ಅಂತೇಳಿ ನನಗೂ ಅನಿಸ್ತು. Because ಕೆಲವು ಮಕ್ಕಳೆಲ್ಲ ಮಧ್ಯೆ ಕೇಳಿದಾಗ, ಇಲ್ಲ ಸರ್ ಕರ್ಕೊಂಬರ್ತಾರೆ ಎಲ್ಲರೂ ನಾವು ಟೂರ್ ಹೋದಾಗ, ಅದು ಒಂದು ಸತಿ ಒಂದು ವರ್ಷದ ಹಿಂದೆ ಎಲ್ಲ ಅನಿಸಿತ್ತು, ಬಟ್ ಆ ಐಡಿಯಾ ಬಂದಿರಲಿಲ್ಲ. ಯಾರಿಗೆ ಕ್ಯಾನ್ಸರ್ ಬಂದಿದೆಯಲ್ಲ ಅವರಿಗೆ ನಿಮ್ಮ ಅನುಭವಗಳನ್ನು ತಗೊಂಡು ಮಕ್ಕಳನ್ನ ಆ ಜಾಗದಲ್ಲಿಟ್ಟರೆ ಏನಾಗುತ್ತೆ ಅಂತ ಹೇಳಿ ಒಂದು ಎರಡು ಮೂರು ತಿಂಗಳ ಹಿಂದೆ ನಾನು ಸುಮ್ಮನೆ ರಿಕ್ವೆಸ್ಟ್ ಮಾಡಿದ್ದೆ. ಅವ್ರು ಪ್ರೋಗ್ರಾಮೇ ಹಾಕ್ಕೊಂಡು ಬಂದುಬಿಟ್ರು. I think it's a very good this thing which we are going to do ಆದಷ್ಟು ಬೇಗ. ಅದಕ್ಕೆ ನಾನು ನಿಮ್ಮಲ್ಲಿ ಏನು ಹಂಚ್ಕೊಳ್ಳೋದು ಅಂದರೆ, ದೇಶ ಪ್ರಗತಿ ಆಗಬೇಕಂದ್ರೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು. ಸಮ್ಟೈಮ್ಸ್ ನಾವು ಕೂಡ ಇಲಾಖೆಯಲ್ಲಿ ನಮ್ಮ ಇತಿಮಿತಿಯಲ್ಲಿ ನಾವು ಕೊಡಬೇಕಾಗತ್ತೆ, ಇಂಪ್ರೂವ್ನು ಮಾಡ್ಕೊಳ್ಳುತ್ತೆ. ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಬೇಕಾದಷ್ಟು ಅವಕಾಶಗಳಿದ್ದಾವೆ, ಅದನ್ನು ನಾವು ಮಾಡ್ತಾಯಿದ್ದೀವಿ. ಆದರೆ ಮಕ್ಕಳಿಗೆ ಅವಶ್ಯಕತೆ ಕೊರತೆ ಇವತ್ತು ರಿಸಲ್ಟ್ ಮೂಲಕ ನಾನು ಕೊಡ್ತಾಯಿದ್ದೀನಿ. ಅದಕ್ಕೆ ನನಗೆ ಹೆಮ್ಮೆ ಇದೆ. ಇಷ್ಟು ವರ್ಷ ಯಾಕೆ ಹಿಂದೆ ಮಾಡಲಿಲ್ಲ ನನಗೆ ಅದೆಲ್ಲ ಗೊತ್ತಿಲ್ಲ, ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ಹನ್ನೊಂದು ಸಾವಿರ ಮಕ್ಕಳು ಇಂಪ್ರೂವ್ಮೆಂಟಿಗೆ ಎಕ್ಸಾಮಿಗೆ ಹಾಕಿದರು, ಅದರೊಳಗೆ ಆರು ಸಾವಿರ ಮಕ್ಕಳು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದಾರೆ S S L C. P U ಸಿಯಲ್ಲಿ ನ ಮೂವತ್ತ ಆರು ಸಾವಿರ ಮಕ್ಕಳು ಇಂಪ್ರೂವ್ಮೆಂಟಿಗೆ ಸಕ್ಸಸ್ ಆಗಿದ್ದಾರೆ. ಅಂದರೆ ಯಾಕೆಂದರೆ ಇಂಜಿನಿಯರಿಂಗ್ ಎಲ್ಲ ಹೋಗ್ತಾರೆ ಆ ಇದರೊಳಗೆ. ಸೊ ಎಂಬತ್ನಾಲ್ಕು ಸಾವಿರ ಮಕ್ಕಳು ಚಿಲ್ಲರೆ ಅವ್ರು ಹತ್ತನೇ ಕ್ಲಾಸಲ್ಲೇ ಉಳಿದು ಬಿಡೋರು ಅವರು ಈಗ. ಯಾಕೆಂದರೆ ಪಾಸ್ ಆಗಿಲ್ಲ ಅಂದರೆ ಇನ್ನೇನು ಮಾಡ್ತಾರೆ ಅವ್ರನ್ನ. ಏನು ನಾನು ಯಾವ್ದಾದ್ರು ನಮ್ದು ಇರೋ ಬಿಲ್ಡಿಂಗ್ ಏನಾದ್ರು ಸಿಕ್ಕರೆ ಈ ಜುಲೈಗೆ ಮಾಡಬೇಕಂತ ಅದಕ್ಕೆ ನಾನು ಹುಡುಕ್ತಾ ಇದ್ದೀನಿ. I am ready. ಬೇಕಾದ್ರೆ ಎಲ್ಲರೂ ದೂರದಲ್ಲೂ ಮಾಡ್ಬೋದು, ಬಟ್ ಅಲ್ಲಿ ವ್ಯಾಸ್ ವ್ಯಾಪ್ತಿನ ಯಾವ ರೀತಿ ಇಡಬೇಕು, ಜನರಲ್ ಹುಡುಗರ ಜೊತೆಗಿದ್ದಾಗ ಅವ್ರಿಗೆ ಕ್ಯಾನ್ಸರ್ ಇದೆ, ಯಾರೋ ಹುಡುಗರು ಮನ್ಸಿಗೆ ನೋವು ಮಾಡೋದು, ಇದೆಲ್ಲ ತುಂಬ technical things are there. But I want to start, we have decided to start. ಅಷ್ಟು ಅಷ್ಟು ಮಾಡ್ಬೋದು. ಅದು ಜುಲೈಗೆ ಆಗುತ್ತೆ ಯಾವಾಗ ಅಂತ, because ತುಂಬ ಸ್ಪೀಡಲ್ಲಿದ್ದೀನಿ ಈ ವಿಚಾರದಲ್ಲಿ ಮಾತ್ರ. ನೋ ಮರ್ಸಿ, ಹಣದ ಕೊರತೆಗೂ ತಲೆ ಕೆಡಿಸ್ಕೊಳ್ಳಲ್ಲ ಫಸ್ಟು. ಯಾಕೆಂದರೆ ನಾಳೆ ಅನ್ನೋದು ಯಾಕೆ, ಇವತ್ತೇ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂಥೇಳಿ. ಇದು ಮೊನ್ನೆ ಬೆಳಗ್ಗೆ ನಮ್ಮ ಅಧ್ಯಕ್ಷರು ಇದ್ದರು, ಅವರಿದ್ದಾಗ ಆ ಮೀಟಿಂಗ್ ಅಲ್ಲೇ ಮಾಡಿದೆ ನಾನು ಆ ಸಭೆನ. ಅದು ಮುಗಿಸ್ಕೊಂಡು ಇನ್ಫೋಸಿಸ್ ಅವ್ರದ್ದು ಕೂಡ ನನ್ನ ಪ್ರಕಾರ ಸುಮಾರು ಇನ್ನೂರು ಕೋಟಿ ಇನ್ಫೋಸಿಸ್ ಅವರು ಇವತ್ತು ನನ್ನ ಇಲಾಖೆಗೆ ಶಿವಮೊಗ್ಗ ಗ್ರಾಮಾಂತರಕ್ಕೆ, ಗ್ರಾಮಾಂತರಕ್ಕೆ ಇಲ್ಲಿಗಲ್ಲ ಗ್ರಾಮಾಂತರಕ್ಕೆ, ಅದಕ್ಕೆ ಸಿ ಎಸ್ ಆರ್ ಫಂಡ್ನ ತಂದು ಯಾವ ರೀತಿ ಡೆವಲಪ್ ಮಾಡಬೇಕು ಅಂಥೇಳಿ ಈ ಥರ ವಿಚಾರಗಳನ್ನು ತಗೊಳ್ತಾ ಇದ್ದೀವಿ. ಮೊನ್ನೆಯೂ ಕೂಡ ಸಾಕಷ್ಟು ಇನಿಷಿಯೇಟಿವ್ನ ಎರಡು ವರ್ಷ ಶಿಕ್ಷಣದಲ್ಲಿ ಹರ್ಷ ನೀವೆಲ್ಲ ಲೈವಲ್ಲಿ ನೋಡಿದ್ರಿ. ಅದರಲ್ಲೂ ಕೂಡ ಎಮ್ ಒ ಯು ಸುಮಾರಷ್ಟು ನಾವು ಮಾಡಿದ್ವಿ, ನಿಮ್ಗೆ ಗೊತ್ತಿದೆ. ಈಗ ಸಾಯಿಶ್ವರ್ ಫುಲ್ಲಿ ಐದು ಐದು ದಿವಸನೂ ಕೊಡ್ತಾ ಇದ್ದೀವಿ ಮಕ್ಕಳಿಗೆ ಬೆಳಗ್ಗೆ ಪೌಷ್ಟಿಕತೆಗೆ. ಮತ್ತು ಶಿಕ್ಷಣದಲ್ಲೂ ಕೂಡ ಖಾನ್ ಅಕಾಡೆಮಿ ಅಂಥೇಳಿ ನಿಮಗೆಲ್ಲ ಗೊತ್ತಿರಬೇಕು, ಭಾಳ ದೊಡ್ಡ ಒಂದು.